ಬಾಳೆ ಮರ ಒಂದು ರೀತಿ ಕಲ್ಪವೃಕ್ಷ ಇದ್ದ ಹಾಗೆ. ಇದನ್ನು ಪೂರ್ತಿಯಾಗಿ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಬಳಸ್ಕೊಳ್ಬಹುದು. ಹೌದು, ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು ಈ ಬಾಳೆ ಹೂವಿನ ಪಲ್ಯವನ್ನು ಹೇಗೆ ಮಾಡೋದು ಅಂತ ಹೇಳಿ. ಇದು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಮನೆಯಲ್ಲಿ ಬಾಳೆ ಒಂದು ಗೊನೆ ಬಿಟ್ಟಿತ್ತು, ಅದರ ತುದಿಯನ್ನು, ಅಂದರೆ ಅದರ ತುದಿಯಲ್ಲಿ ಇರುವಂತಹ ಈ ಕುಂಡಿಗೆ ಅಂತ ಹೇಳ್ತೀವಲ್ವ, ಅದನ್ನು ನಾವು ಕಟ್ ಮಾಡಿ ತೊಗೊಂಡು ಬಂದಿದ್ದೀವಿ. ಇದರಲ್ಲಿ ನಾವು ಪಲ್ಯನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇದರಲ್ಲಿ ಬಹಳ ಮುಖ್ಯವಾಗಿ ಈ ಹೂಗಳಿರುತ್ತೆ ಅಲ್ವಾ, ಈ ಹೂಗಳಲ್ಲಿ ಇರುವಂತಹ ಒಂದು ಉದ್ದನೆಯ ನಾರು ರೀತಿ ಇರುವಂತಹ ಒಂದು ದಂಟಿರುತ್ತೆ, ಅದನ್ನು ನಾವು ಮೊದಲೇ ತೆಕ್ಕೊಳ್ಬೇಕು. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇದು ಮಾಡುವಾಗ ಈ ಒಂದು ಎಚ್ಚರಿಕೆಯನ್ನು ತಗೋಬೇಕಾಗತ್ತೆ, ಅದೇನು ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇವಾಗ ಕ್ಲೀನಾಗಿ ನಾನು ಇದನ್ನು ಕಟ್ ಮಾಡಿ ತಕ್ಕೊಳ್ತಾ ಇದ್ದೀನಿ. ಒಂದೊಂದೇ ಒಂದೊಂದೇ ಈ ಒಂದು ಎಸಳೇನಿದೆ ಅದನ್ನೆಲ್ಲ ತಕ್ಕೊಂಡ್ಬಿಟ್ಟು ಈ ಬಾಳೆ ಹೂವನ್ನು ಬಿಡಿಸ್ಕೋಬೇಕು. ಸ್ವಲ್ಪ ಕೆಲಸ ಜಾಸ್ತಿ ಅಂತ ಅನ್ನಿಸ್ಬೋದು, ಆದರೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ಹೂವನ್ನು ಈ ರೀತಿಯಾಗಿ ಬಿಡಿಸ್ಕೊಂಡಾಗ ನಮಗೆ ಇದ್ರ ಮಧ್ಯದಲ್ಲಿ ಒಂದು ಕಡ್ಡಿ ರೀತಿ ಸಿಗತ್ತೆ. ಅದನ್ನು ನಿಮಗೆ ಮುಟ್ಟಿದಾಗಲೇ ಗೊತ್ತಾಗತ್ತೆ, ಒಂದು ರೀತಿ ರಬ್ಬರ್ ರೀತಿ ಇರುತ್ತೆ ಅದು ಗಟ್ಟಿಯಾಗಿ. ಅದನ್ನು ತಕ್ಕೋಬೇಕು. ಯಾಕೆ ಅಂದರೆ ಅದು ನಮಗೆ ಡೈಜೆಷನ್ಗೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ತಕ್ಕೊಂಡು ಕೆಳಗಡೆ ಒಂದು ರೀತಿ ದಂಟ ಥರ ಇರುತ್ತೆ, ಅದನ್ನು ಕೂಡ ನೀವು ತಗೊಳ್ಬಹುದು. ಇದೇ ರೀತಿ ಎಷ್ಟು ಸಾಧ್ಯವೋ ಅಷ್ಟು ಎಲ್ಲ ಹೂವಿನಲ್ಲಿರುವಂತಹ ಈ ಕಡ್ಡಿಯನ್ನು ತೆಗೆದುಬಿಡಿ. ಇದಾದಮೇಲೆ ನೀವು ಇದನ್ನು ಚೆನ್ನಾಗಿ ಒಂದ್ಸಲ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಾದ್ಮೇಲೆ ಚಿಕ್ಕದಾಗಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಲಾಸ್ಟ್ ಎಂಡಲ್ಲಿ ಬರುವಂತಹ ದಿಂಡೇನಿದೆ ಅಲ್ವಾ, ಒಳಗಡೆ ಇರುವಂತಹದ್ದು ಎಳೆಯದಿರುತ್ತೆ, ಅದನ್ನು ನೀವು ಹಾಗೇನ ಈ ರೀತಿ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬಹುದು. ಸ್ಟಾರ್ಟಿಂಗ್ನಲ್ಲಿ ಸಿಗುವಂತಹ ಎಲ್ಲ ಹೂಗಳಲ್ಲಿ ಇರುವಂತಹ ಈ ಚಿಕ್ಕ ಚಿಕ್ಕ ಕಡ್ಡಿಗಳನ್ನ ನಾನಿಲ್ಲಿ ತೆಗೆದುಹಾಕಿದ್ದನ್ನು ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಎಳೆ ಹೂಗಳದ್ದು ಬೇಕಾದರೆ ಹಾಗೆ ಬಿಟ್ಕೋಬಹುದು. ನಿಮಗೆ ಗೊತ್ತಾಗತ್ತೆ ಕಟ್ ಮಾಡುವಾಗ ಕೂಡ ಅದು ಚಾಕುನಲ್ಲಿ ಅಷ್ಟೊಂದು ಈಸಿಯಾಗಿ ಕಟ್ ಆಗಲ್ಲ, ಚಾಕುಗೆ ಅಡ್ಡಡ್ಡ ಸಿಗ್ತಾನೆ ಇರುತ್ತೆ. ಅಂಥ ಸಮಯದಲ್ಲಿ ಅದನ್ನು ಕೈಯಿಂದ ಹಾಗೆ ಎಷ್ಟು ಸಿಗುತ್ತೋ ಅಷ್ಟು ಸಾಧ್ಯನೋ ಅದನ್ನು ತೆಗೆದುಬಿಡಿ. ಪಲ್ಯ ಕೂಡ ಅಷ್ಟೊಂದು ಚೆನ್ನಾಗಾಗಲ್ಲ, ತಿನ್ನುವಾಗ ನಾರ್ನಾರ್ ರೀತಿ ನಮ್ಗೆ ಬಾಯಿಗೆ ಸಿಗ್ತಾನೆ ಇರುತ್ತೆ. ಇದನ್ನು ಕೆಲವೊಬ್ರು ಹೇಳಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಬಿಡ್ತಾರೆ. ಆದರೆ ಆ ಒಂದು ಹಿರಿಯರು ಅಥವಾ ನಮ್ಮ ಹಳೆ ಸಂಪ್ರದಾಯದಲ್ಲಿ ಏನು ಮಾಡ್ತಾ ಇದ್ರಲ್ವ, ಅದು ಇದೇ ರೀತಿಯೇ. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೇ ಅವರು ಮಾಡ್ತಾ ಇರೋದು. ನಾ ಇಲ್ಲಿ ಮಧ್ಯೆ ಮಧ್ಯೆ ಸಿಗುವಂತಹದೆಲ್ಲ ಕಡ್ಡಿಗಳನ್ನು ಮತ್ತೆ ರಿಮೂವ್ ಮಾಡ್ಕೋತಾ ಇದ್ದೀನಿ. ಈಗ ಒಂದ್ಸಲ ಇದನ್ನು ಕ್ಲೀನಾಗಿ ತೊಳ್ಕೊಬಿಡಬೇಕು. ತೊಳೆದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಹಾಗೆ ಅರಿಶಿಣವನ್ನು ಹಾಕಿ ಇದನ್ನು ನಾವೀಗ ಬೇಯಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು 2 ಬಾಳೆಕುಂಡಿಗೆನ ತೊಗೊಂಡಿರೋದು, ಸಾಕಾಗತ್ತೆ. ಒನ್ ಟೈಮು ಊಟಕ್ಕೆ ಅಥವಾ 2 ಟೈಮ್ ಊಟಕ್ಕೂ ಕೂಡ ನೀವು ಸೈಡಲ್ಲಿ ಹಾಕ್ಕೋಬೋದು. ಚಪಾತಿಗೂ ತಿನ್ಬೋದು, ದೋಸೆಗೂ ತಿನ್ಬೋದು, ಅಥವಾ ಊಟದ ಸೈಡಲ್ಲಿ ಕೂಡ ತಿನ್ಬೋದು. ಒಂದು ಸ್ವಲ್ಪ ಸ್ವಲ್ಪನಾದರೂ ಮನೇಲಿ ಇದನ್ನು ಮಾಡಿದ್ರು ಅಂತಂದರೆ ತಿನ್ನೋಕ್ಕೆ ಪ್ರಯತ್ನ ಪಡಿ.
ಯಾಕಂದರೆ ತುಂಬ ಚೆನ್ನಾಗಾಗತ್ತೆ. ನಾನು ಈಗ ತೋರಿಸುವಂತಹ ಮೆಥಡಲ್ಲಿ ಮಾಡಿದರೆ ಈ ಹಲಸಿನಕಾಯಿಯ ಒಂದು ಪಲ್ಯ ಮಾಡ್ತಾರಲ್ವ, ಅದೇ ರೀತಿ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ ಇದನ್ನು. ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಚಿಕ್ಕ ಪಾತ್ರೆ ಆಗಿರೋದ್ರಿಂದ ಸ್ವಲ್ಪ ಉಕ್ಕು ಬಂತು, ಹಾಗಾಗಿ ನಾನು ಪಾತ್ರೆಯನ್ನು ಇಲ್ಲಿ ಚೇಂಜ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಬೆಂದಿದೆ ಇದು ಚೆನ್ನಾಗಿ. ಇಲ್ಲಿ ಬರುವಂಥ ಈ ಕಪ್ಪು ಒಂದು ರೀತಿ ನೀರಿದೆ ಅಲ್ವಾ, ಅದನ್ನು ತೆಗೆದು ಬಿಡಬೇಕು. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡು ಚಿಟ್ಪಟಾಯಿಸ್ಕೊಳ್ತಾ ಇದ್ದೀನಿ. ಅದು ಚಟಪಟ ಅಂತ ಅಂದಮೇಲೆ ಇದಕ್ಕೆ ಸ್ವಲ್ಪ ಕಡಲೆಬೇಳೆನ ಹಾಕಿ, ಹಾಗೆ ಇದಕ್ಕೆ ಒಂದು ಸ್ವಲ್ಪ ಉದ್ದಿನಬೇಳೆ ಕೂಡ ಹಾಕಿ, ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಹೇಳಿ ಅಷ್ಟೇ. ಇದಾದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿಕೊಂಡು ನಂತರ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಈರುಳ್ಳಿನೂ ಕೂಡ ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಬೆಂದಿದೆ ಅಂದಮೇಲೆ ಒಂದೆರಡು ಎಸಲು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ, ಅದು ಕೂಡ ಫ್ರೈ ಆಗಿದೆ. ಆನಂತರ ಇಲ್ಲಿ ಟೊಮೆಟೊವನ್ನು ಸೇರಿಸ್ಕೊಂಡು ನಂತರ ಇದಕ್ಕೆ ಅರಿಶಿನ ಹಾಕ್ಕೊಂಡು ಧನಿಯಾ ಪೌಡ್ರ್ ಹಾಕ್ಕೊಂಡು ಗರಂ ಮಸಾಲೆ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಸ್ವಲ್ಪ ಅಚ್ಕಾರದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನೀವು ಗರಂ ಮಸಾಲೆ ಇಲ್ಲ ಅಂತಂದರೆ ಸಾಂಬಾರು ಪೌಡ್ರ್ ಕೂಡ ಸೇರಿಸ್ಕೋಬೋದು. ಆನಂತರ ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ಟೊಮೆಟೊನ. ಅದಾದಮೇಲೆ ಈ ಬೆಂದಿರುವಂತಹ ಬಾಳೆ ಹೂವೇನಿದೆ ಅಲ್ವಾ, ಇದನ್ನು ಕೂಡ ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಒಮ್ಮೆ ನಿಮಗೆ ಎಣ್ಣೆ ಏನಾದರೂ ಫುಲ್ ಡ್ರೈ ಆಯಿತು ಅಂತಂದರೆ ಒಂದು ಚಿಕ್ಕ ಲೋಟದಷ್ಟು ನೀರನ್ನು ಹಾಕಿ ಇದನ್ನು ಹಾಗೆ ಮುಚ್ಚಿಟ್ಬಿಡಿ. ಒಂದು ಸ್ವಲ್ಪ ಹೊತ್ತು ಅದು ಖಾರ ಎಲ್ಲ ಹೀರ್ಕೊಳ್ಳೋ ತನಕ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಆನಂತರ ಇಲ್ಲಿ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬಿಡಿ. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ನಾನು ತಿಳಿದ ಹಾಗೆ ನಮ್ಮ ಮನೇಲಿ ನಾನು ಕೂಡ ಮಾಡಿದ್ದೆ. ನಿಮಗೆ ಟೇಸ್ಟ್ ಅನ್ನೋಕ್ಕಿಂತ ಇದು ಹೆಚ್ಚಂದಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಾಡಿದರು ಅಂತಂದರೆ ಮನೆಯಲ್ಲಿ ಒಂದು ಸ್ವಲ್ಪನಾದರೂ ತಿನ್ನಿ. ಚಪಾತಿ ಅಥವಾ ದೋಸೆ ಅನ್ನದ ಜೊತೆಗೆ ತಿನ್ಕೋಬಹುದು. ಓಕೆನಾ? ವಿಡಿಯೋ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.